ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ಎರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಸರಿಯು ಹಾಸಿಗೆ ಬಿಟ್ಟು ಇದ್ದಾಗ ದಿನಕರ ತನ್ನ ಕರ್ತವ್ಯಕ್ಕೆ ಹಾಜರಾಗಿ ಬಹಳ ಹೊತ್ತೇ ಕಳೆದಿತ್ತು. ಕೊಡಗಿನ ಚಳಿ ಸರಯುವಿಗೆ ಹೊಸ ಉಲ್ಲಾಸವನ್ನೂ ತಂದಿತ್ತು. ಇನ್ನೂ ಮಲಗಿದ್ದ ಚೈತಾಲಿಗೆ ಬೆಚ್ಚಗೆ ಹೊದಿಕೆ ಹೊದಿಸಿ ರೂಮಿನಿಂದ ಹೊರಬಂದಳು. ಮನೆ ಪೂರ್ತಿ ನಿಶ್ಶಬ್ದ. ಮನುಷ್ಯರು ವಾಸಿಸುವರೋ ಇಲ್ಲವೋ ಇಲ್ಲಿ ಎನ್ನುವಂತಿತ್ತು. ಏನೂ ಮಾಡಲು ತೋಚದೆ ಮತ್ತೆ ರೂಮಿಗೆ ಹೋಗಿ ಸ್ನಾನ ಮುಗಿಸಿ ಬಂದಳು. ಚಳಿ ಚಳಿಯಾದ ವಾತಾವರಣಕ್ಕೆ ಬಿಸಿ ನೀರಿನ ಸ್ನಾನ ಹಿತವೆನ್ನಿಸಿತ್ತು. ಹಾಗೇ ಬಿಸಿಯಾದ ಕಾಫಿ ಇದ್ದರೆ ಚೆನ್ನಾಗಿರುತ್ತಿತ್ತು ಎನಿಸಿ ಅಡಿಗೆ ಮನೆ ಕಡೆ ಹೊರಟಳು. ಅಲ್ಲಿ ಪೊನ್ನಮ್ಮ ಇರಲಿಲ್ಲ. ಅಲ್ಲಿಯೇ ಇದ್ದವರ ಬಳಿ ಸ್ವಲ್ಪ ಕಾಫಿ ಸಿಗುತ್ತಾ ಎಂದು ಕೇಳಿದಳು. ಹೊರಗೆ ಟೇಬಲ್ ಹತ್ರನೇ ಕುತ್ಕೊಳ್ಳಿ, ಕಾಫಿ ಕೊಡ್ತೀನಿ ಎಂದು ಸ್ವಲ್ಪ ಒರಟಾಗಿಯೇ ನುಡಿದರು. ನಿನ್ನೆ ಎಲ್ಲ ಅಷ್ಟು ಚೆನ್ನಾಗಿ ಮಾತನಾಡಿದ್ದ ಪೊನ್ನಮ್ಮ ಎಲ್ಲಿ ಹೋದರು, ಇವರು ಯಾರು ಎಂದು ಮನದಲ್ಲೇ ಹೇಳಿಕೊಳ್ಳುತ್ತಾ ಡೈನಿಂಗ್ ಟೇಬಲ್ ಬಳಿ ತಿರುಗಿ ಬಂದಳು ಸರಯು. ಅಲ್ಲೇ ಕುಳಿತಿದ್ದ ಸುಷ್ಮಾ ಇವಳನ್ನು ಗಮನಿಸಿಯೂ ಗಮನಿಸದಂತೆ ಕುಳಿತಿದ್ದಳು. ಸರಯುವಿಗೆ ಸುಷ್ಮಾಳನ್ನು ಮಾತನಾಡಿಸುವುದೋ ಬಿಡುವುದೋ ಎಂಬ ಗೊಂದಲವಾದರೂ ಕಡೆಗೆ ಗುಡ್ ಮಾರ್ನಿಂಗ್ ಸುಷ್ಮಾ ಎಂದಳು. ಓದುತ್ತಿದ್ದ ಪೇಪರ್ ತೆಗೆದಿಟ್ಟ ಸುಷ್ಮಾ ಇವಳ ಕಡೆ ಕಣ್ಣು ಹಾಯಿಸದೆ ಮುಂಬಾಗಿಲ ಕಡೆ ನೋಡಿದಳು. ಅವಳ ನೋಟವನ್ನೇ ಅನುಸರಿಸಿದ ಸರಯುವಿಗೆ ಅಲ್ಲಿ ಕಂಡಿದ್ದು ಸುಷ್ಮಾಳ ಗಂಡ ಸುಶಾಂತ್. ಆಗಷ್ಟೇ ಜಾಗಿಂಗ್ ಮುಗಿಸಿ ಬಂದವನು ಸೀದಾ ಸರಯುವಿಗೆ ಗುಡ್ ಮಾರ್ನಿಂಗ್ ಸರಿಯು, ಹೊಸ ಜಾಗ, ರಾತ್ರಿ ನಿದ್ದೆ ಬಂತಾ ಎಂದು ಕೇಳಿದ. ಹಾಂ, ರಾತ್ರಿ ಮಲಗಿದ್ದಷ್ಟೇ ಗೊತ್ತಾಗಿದ್ದು, ಮತ್ತೆ ಎಚ್ಚರವಾಗಿದ್ದು ಬೆಳಗ್ಗೇನೆ ಎಂದಳು ಸೌಜನ್ಯದ ನಗೆ ಬೀರಿ. ಕಾಫಿ ಕುಡಿದ್ರಾ ಎಂದು ಕೇಳುತ್ತಾ ಸುಷ್ಮಾಳ ಪಕ್ಕದಲ್ಲಿ ಇದ್ದ ಖಾಲಿ ಚೇರ್ ಎಳೆದುಕೊಂಡು ಕುಳಿತ. ಸುಷ್ಮಾ ಅಲ್ಲಿಂದ ಎದ್ದು ಹೊರಟಳು. ಸುಶಾಂತ್ ಸಣ್ಣದಾಗಿ ನಿಟ್ಟುಸಿರು ಹೊರಹಾಕಿದ್ದು ಸರಿಯು ಗಮನಕ್ಕೆ ಬರಲಿಲ್ಲ. ಇನ್ನೂ ಇಲ್ಲ ಎಂದಳು ಸರಿಯು. ಲಕ್ಷ್ಮೀ, ಎರಡು ಕಾಫಿ ಎಂದು ಕೂಗಿ ಹೇಳಿ, ಮಗಳು ಇನ್ನೂ ಮಲಗಿದಾಳಾ ಎಂದು ಕೇಳಿದನು. ಹ್ಞೂ, ಮಲಗಿದ್ದಾಳೆ ಉತ್ತರಿಸಿದಳು ಸರಿಯು. ನೀವು ಏನೂ ಅಂದ್ಕೊಳ್ಳದೇ ಇದ್ದರೆ ಒಂದು ಪ್ರಶ್ನೆ ಕೇಳ್ಬೋದಾ? ತುಸು ಹಿಂಜರಿಕೆಯಲ್ಲೇ ಕೇಳಿದ ಸುಶಾಂತ್. ಕೇಳಿ ಸರ್ ಎಂದಳು ಸರಿಯು. ಸರೆಲ್ಲ ಬೇಡಿ, ಸುಶಾಂತನೇ ಸಾಕು ಎಂದಾಗ ಸರಿ ಎನ್ನುವಂತೆ ಮುಗುಳು ನಕ್ಕಳು ಸರಿಯು. ಮಗು ನಿಮ್ಮದಲ್ಲ ಅಂತ ಗೊತ್ತಾಯಿತು, ಯಾವುದಾದ್ರೂ ಆಶ್ರಮಕ್ಕೆ ಸೇರಿಸ್ಬೋದಲ್ವಾ? ಯಾಕೆ ಸುಮ್ಮನೆ ಜವಾಬ್ದಾರಿ ತಗೊಳ್ತೀರಿ? ಮುಂದೆ ನಿಮ್ಮ ಲೈಫ್ಗೂ ತೊಂದರೆ ಅಲ್ವಾ ಎಂದು ಕೇಳಿದನು.
ನಾನು ಅದ್ರ ಬಗ್ಗೆ ಇನ್ನೂ ಏನೂ ಯೋಚನೆ ಮಾಡಿಲ್ಲ. ಪಾಪ ಈಗಿನ್ನೂ ತಾಯಿ ಕಳ್ಕೊಂಡಿದ್ದಾಳೆ, ನನಗೂ ಯಾರೂ ಇಲ್ಲ. ಅವಳು ನಂಗೆ ಜೊತೆ, ನನಗೆ ಅವಳ ಜೊತೆ ಎಂದಳು. ದನಿಯಲ್ಲಿ ಚೈತಾಲಿಯೆಡೆ ಮರುಕ ತುಂಬಿತ್ತು. ಹೀಗೆ ಕೇಳಿದೆ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪರ್ಸ್ನಲ್ ವಿಷಯನೇ, ಆದರೂ ಒಂಥರ ಕುತೂಹಲ ನೋಡಿ ಕೇಳಿಬಿಟ್ಟೆ ಎಂದ ಸಹಜವಾಗಿ. ಅಷ್ಟರಲ್ಲಿ ಹಬೆಯಾಡುವ ಬಿಸಿ ಕಾಫಿ ಬಂದಿತ್ತು. ನೋಡಿ, ನಿನ್ನೆ ನಿಮಗೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿನೇ ಪರಿಚಯ ಮಾಡಿಕೊಟ್ಟಿಲ್ಲ ಎನ್ನುತ್ತಾ ಕಾಫಿ ತಂದುಕೊಟ್ಟ ಹೆಂಗಸನ್ನು ತೋರಿಸುತ್ತಾ, ಇವರು ನಮ್ಮನೆ ಅನ್ನಪೂರ್ಣೇಶ್ವರಿ, ಲಕ್ಷ್ಮೀ ಅಂತ ಇವರ ಹೆಸರು. ನಿಮಗೇನೇ ಬೇಕಾದರೂ ಪ್ರೀತಿಯಿಂದ ಮಾಡಿಕೊಡ್ತಾರೆ. ಇವರ ಕೈ ಅಡುಗೆ ಅಂತೂ ಅಮೃತ ಎಂದನು ಅವರ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಳ್ಳುತ್ತಾ. ಆ ಮಾತಿಗೆ ನಕ್ಕ ಲಕ್ಷ್ಮಿ, ತಪ್ಪು ತಿಳ್ಕೊಬೇಡಮ್ಮ, ನಾನು ನಿನ್ನನ್ನು ಬೇರೆ ಯಾರೋ ಅಂದ್ಕೊಂಡು ಒರಟಾಗಿ ಮಾತಾಡಿಬಿಟ್ಟೆ. ಇನ್ನೊಂಚೂರು ಕಾಫಿ ಬೇಕಾ ಎಂದು ಮೃದುವಾಗಿ ಕೇಳಿದರು. ಬೇಡ ಆಂಟಿ, ಮೃದುವಾಗಿಯೇ ನಿರಾಕರಿಸಿದಳು ಸರಯು. ಅಷ್ಟರಲ್ಲಿ ಎದ್ದು ಬಂದ ಚೈತಾಲಿಯ ಕಡೆ ಗಮನ ಕೊಟ್ಟಳು ಸರಯು. ಚೈತಾಲಿಗೆ ಹಾಲು ಕುಡಿಸಿ ಒಂದಿಷ್ಟು ಆಟದ ಸಾಮಾನು ಕೊಟ್ಟು ಅಡಿಗೆ ಮನೆಗೆ ಬಂದಳು. ಲಕ್ಷ್ಮಿಯವರ ಜೊತೆ ಮಾತನಾಡುತ್ತಾ ಅವರಿಗೆ ತಿಂಡಿ ಮಾಡುವುದರಲ್ಲಿ ಸಹಾಯ ಮಾಡತೊಡಗಿದಳು. ಲಕ್ಷ್ಮಿಯ ಸಾಂಗತ್ಯ ಸರಯುವಿಗೆ ಖುಷಿ ಕೊಟ್ಟಿತು. ಎಷ್ಟೋ ವರ್ಷಗಳ ಬಂಧುವಿನಂತೆ ತೋರಿದರು. ಹಾಗೇ ಮಾತನಾಡುತ್ತಾ ತಾನಿಲ್ಲಿ ಬಂದ ಕಥೆಯನ್ನು ಹೇಳಿದಳು. ಅವಳ ಕಥೆ ಕೇಳಿ ಮರಕಪಟ್ಟ ಲಕ್ಷ್ಮಿ, ಸರಯು, ನಿನ್ನ ನೋಡಿದ್ರೆ ನನ್ನ ಮಗಳ ವಯಸ್ಸಿನೋಳು ಅನ್ನಿಸ್ತೀಯ. ನೀನು ಬೇಜಾರು ಮಾಡ್ಕೊಳ್ಳದೇ ಇದ್ದರೆ ಒಂದು ಮಾತು ಹೇಳ್ತೀನಿ ಎಂದರು. ಹೇಳಿ ಆಂಟಿ, ಸಹಜವಾಗಿಯೇ ಕೇಳಿದಳು ಸರಯು. ಲಕ್ಷ್ಮಿ ಅತ್ತಿತ್ತ ನೋಡಿ ತಮ್ಮ ಮಾತನ್ನು ಯಾರೂ ಕೇಳಿಸಿಕೊಳ್ಳುತ್ತಿಲ್ಲ ಎಂಬುದನ್ನು ಖಚಿತಪಡಿಸಿಕೊಂಡು, ನಿನ್ನ ಕಣ್ಣಿಗೆ ಏನು ಕಾಣುತ್ತೋ ಅದೇ ನಿಜ ಇರಲ್ಲ. ಯಾವುದನ್ನು ಯಾರನ್ನೂ ಬೇಗ ನಂಬೇಡ. ಮತ್ತು ಆದಷ್ಟು ಬೇಗ ನಿನ್ನ ನೆಲೆನ ನೀನು ಕಂಡ್ಕೊ ಎಂದರು. ಲಕ್ಷ್ಮಿಯವರ ಮಾತು ಸರಿಯುವನ್ನು ಆತಂಕಕ್ಕೆ ದೂಡಿತು. ಲಕ್ಷ್ಮೀ, ಕಾಫಿ ಎನ್ನುತ್ತಾ ಬಂದ ಸುಮಂತ್ ಸರಿಯುವನ್ನು ನೋಡಿ, ಓಹ್, ನಿಮಗೆ ಹೊಸ ಅಸಿಸ್ಟೆಂಟ್ ಬಂದಿದ್ದಾರಾ ಎಂದು ಹೇಳಿ ಉತ್ತರ ಪಡೆಯುವ ಆಸಕ್ತಿಯನ್ನು ತೋರಿಸದೆ ರೂಮಿಗೆ ಕಾಫಿ ಕಳಿಸಿ ಎಂದು ಹೇಳಿ ಹೋದನು. ತನ್ನನ್ನು ಆ ಮನೆಯ ಅಡಿಗೆಯವಳೆಂದು ಹೇಳಿದ್ದು ಸರಯುವಿನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಂತೆ ಆಗಿತ್ತು. ದೊಡ್ಡ ನಿಟ್ಟುಸಿರಿಟ್ಟ ಲಕ್ಷ್ಮಿ ಅವನ ರೂಮಿಗೆ ಕಾಫಿ ತೆಗೆದುಕೊಂಡು ಹೊರಟರು. ನೀವ್ಯಾಕೆ ಕಾಫಿ ತಂದ್ರಿ? ನಿಮ್ಮ ಅಸಿಸ್ಟೆಂಟ್ ಕೈಲಿ ಕಳಿಸ್ಬೇಕಿತ್ತು ಎನ್ನುತ್ತಾ ಕಾಫಿ ತೆಗೆದುಕೊಂಡ ಸುಮಂತ್. ಅವಳು ಕೆಲಸದೋಳಲ್ಲ ಕಣಪ್ಪ, ನಿನ್ನೆ ಅರುಣ ಕರ್ಕೊಂಡು ಬಂದ್ನಲ್ಲ, ಆ ಆಕ್ಸಿಡೆಂಟ್ ಆದ ಹುಡುಗಿ ಅವಳು ಎಂದರು. ಓಹ್ ಹೌದಾ ಎಂದ ಸುಮಂತ್ ನಿರಾಸಕ್ತಿಯಿಂದ.
ಅವನು ಕಾಫಿ ಕುಡಿದಿಟ್ಟ ಕಪ್ ತೆಗೆದುಕೊಂಡು ಹೋಗುವಾಗ, ಲಕ್ಷ್ಮಿ, ಇದನ್ನು ತಗೊಂಡು ಹೋಗಿ ಎನ್ನುತ್ತಾ ಒಂದು ಕವರ್ ಕೊಟ್ಟನು. ಆ ತಿಂಗಳಿಗೆ ಬೇಕಾದ ಮಾತ್ರೆಗಳು ಆ ಕವರ್ನಲ್ಲಿ ಇತ್ತು. ಅದನ್ನು ನೋಡುತ್ತಲೇ ಕಣ್ತುಂಬಿ ಕೈ ಮುಗಿದರು. ಲಕ್ಷ್ಮಿ ಪ್ಲೀಸ್ ಎಂದು ಮುಗಿದ ಅವರ ಕೈಗಳನ್ನು ಬಿಡಿಸಿ ಎರಡೂ ಅಂಗೈಗಳಿಗೂ ಮುತ್ತಿಟ್ಟನು. ಸುಮಂತನ ತಲೆ ನೇವರಿಸಿ ಕಣ್ಣೀರು ಒರೆಸಿಕೊಳ್ಳುತ್ತಾ ಬಂದ ಲಕ್ಷ್ಮಿಯನ್ನು ನೋಡಿ ಸರಯು ಬೇರೆಯದೇ ಅರ್ಥ ಕಲ್ಪಿಸಿದಳು. ದುಡ್ಡಿನ ಮದ ಅನಿಸುತ್ತೆ, ಕೆಲಸದವ್ರನ್ನ ಮನುಷ್ಯರು ಅಂತ ಕೂಡ ನೋಡಲ್ಲ ಅನಿಸುತ್ತೆ. ಪಾಪ ಏನಂದ್ರೋ ಏನೋ, ಲಕ್ಷ್ಮಿ ಆಂಟಿ ಅಳ್ತಾ ಬಂದರು ಎಂದು ಮನಸ್ಸಿನಲ್ಲಿಯೇ ನೊಂದುಕೊಂಡಳು. ಸರಿಯು ಮನದಲ್ಲಿ ಸುಮಂತನನ್ನು ಕಂಡರೆ ಅರಿಯದ ಕೋಪ ಆವರಿಸಿತು. ಪೊನ್ನಿ ಪೊನ್ನಿ ಎಂದು ಕೂಗುತ್ತಾ ಬಂದಳು ಮಾಯಾ. ಅದುವರೆಗೂ ಅಲ್ಲೆಲ್ಲೂ ಕಾಣಿಸದೇ ಇದ್ದ ಪೊನ್ನಿ ಮಾಯಾಳ ಕರೆಗೆ ಪ್ರತ್ಯಕ್ಷಳಾದಳು. ಏನು ಪೊನ್ನಿ, ಎಲ್ಲರೂ ಕಾಫಿ ಕುಡಿದ್ರಾ? ಮಾವ ವಾಕಿಂಗ್ನಿಂದ ಬಂದಾಯ್ತಾ ಎಂದು ಕೇಳುತ್ತಾ ಡೈನಿಂಗ್ ಟೇಬಲ್ ಬಳಿ ಕುಳಿತಳು. ಎಲ್ಲರದ್ದು ಕಾಫಿ ಆಯಿತು, ಯಜಮಾನರು ಇನ್ನೂ ಬಂದಿಲ್ಲ, ಸುಮಂತಣ್ಣ ಬಂದಿದ್ದಾರೆ ವರದಿ ಒಪ್ಪಿಸಿದಳು ಪೊನ್ನಿ. ಸರಿ, ನನಗೂ ಸುಮಂತ್ಗೂ 2 ಕಪ್ ಕಾಫಿ ತಗೊಂಡು ಬಾ ಎಂದು ಹೇಳುತ್ತಾ ಎರಡಡಿ ಮುಂದೆ ಇಟ್ಟವಳು ಅಡಿಗೆ ಮನೆಯಲ್ಲಿ ಇದ್ದ ಸರಯುವನ್ನು ಗಮನಿಸಿ ಹಿಂದೆ ಬಂದಳು. ಹಾಯ್ ಸರಿಯು, ಹೇಗಿದ್ದೀರಾ? ನೋವು ಕಡಿಮೆ ಆಗಿದೆಯಾ ಎಂದು ಮುಗುಳು ನಗುತ್ತಾ ಕೇಳಿದಳು. ಹಾಂ, ಪರವಾಗಿಲ್ಲ, ನೋವು ಕಡಿಮೆ ಆಗಿದೆ ಸುಮುಖದಲ್ಲೇ ಉತ್ತರಿಸಿದಳು ಸರಯು. ಇವತ್ತು ಇನ್ನೊಂದು ಸರಿ ಡಾಕ್ಟ್ರು ಬರ್ತಾರೆ ನಿಮ್ಮ ಗಾಯದ ಡ್ರೆಸ್ಸಿಂಗಿಗೆ. ನೀವ್ಯಾಕೆ ಸುಮ್ಮನೆ ಅಡುಗೆ ಮನೆಯಲ್ಲಿ ಆಯಾಸ ಮಾಡ್ಕೊಳ್ತೀರಾ, ರೂಮಲ್ಲೇ ಮಲ್ಕೊಳ್ಳಿ ಎಂದವಳು ಪೊನ್ನಿ ಕಡೆ ನೋಡಿ. ಇವರಿಗೇನು ಬೇಕೋ ಅದೆಲ್ಲ ರೂಮಿಗೆ ತೊಗೊಂಡೋಗಿ ಕೊಡು, ಸುಮ್ಮನೆ ಎಲ್ಲ ಕಡೆ ಓಡಾಡಿ ಆಯಾಸ ಮಾಡ್ಕೊಳಕ್ಕೆ ಬಿಡಬೇಡ ಎಂದು ಹೇಳಿ ಲಕ್ಷ್ಮಿ ಕಡೆ ತಿರುಗಿ, ಮನೆಗೆ ಬಂದಿರೋ ಗೆಸ್ಟ್ ಹತ್ರ ಎಲ್ಲ ಯಾಕೆ ಕೆಲಸ ಮಾಡಿಸ್ತೀರಾ ಎಂದಳು. ಲಕ್ಷ್ಮಿಯಾಗಲಿ ಸರಿಯುವಾಗಲಿ ಕೊಡುವ ಉತ್ತರಕ್ಕೆ ಕಾಯದೆ ಸುಮಂತನ ರೂಮಿನ ಕಡೆ ನಡೆದಳು. ಮಾಯಾಳ ಮಾತುಗಳಿಂದ ಅವಳಿಗೆ ತಾನು ಅಡುಗೆ ಮನೆಯಲ್ಲಿ ಇದ್ದದ್ದು ಹಿಡಿಸಲಿಲ್ಲ ಎನಿಸಿ ರೂಮಿಗೆ ಹೋಗಿ ಚೈತಾಲಿಯ ಬಳಿ ಕುಳಿತಳು ಸರಯು. ಚೈತಾಲಿಯ ಜೊತೆ ಕುಳಿತು ಚಿತ್ರಗಳಿಗೆ ಬಣ್ಣ ತುಂಬುತ್ತಿದ್ದಳು. ಬಾಗಿಲ ಬಳಿ ನೆರಳಾಡಿದಾಗ ಕತ್ತತ್ತಿ ನೋಡಿದಳು. ರಾಯರು ನಿಂತಿದ್ದರು. ರೂಮೊಳಗೆ ಯಾಕಿದೆಯಮ್ಮ, ಹೊರಗೆ ಬಾ, ಸಂಕೋಚ ಪಟ್ಕೋಬೇಡ, ನಿನ್ನ ಮನೆ ಅಂತಾನೆ ಅಂದ್ಕೋ. ಇನ್ನೂ ತಿಂಡಿ ಆಗಿಲ್ಲ ಅಲ್ವಾ ನಿಂದು, ಬಾ ನನಗೆ ಕಂಪ್ನಿ ಕೊಡು ಎಂದರು. ಅವರಿಗೆ ಬದಲು ಹೇಳದೆ ಚೈತಾಲಿಯ ಜೊತೆ ಹೊರಗೆ ಬಂದಳು ಸರಿಯು. ಮೃದುವಾದ ಬಿಸಿ ಬಿಸಿ ಇಡ್ಲಿ, ಉದ್ದಿನ ವಡೆ, ಕಾಯಿ ಚಟ್ನಿ, ಸಾಂಬಾರ್ ಜೊತೆಗೆ ಕೇಸರಿ ಬಾತ್ ಡೈನಿಂಗ್ ಟೇಬಲ್ ಅಲಂಕರಿಸಿತ್ತು. ತಟ್ಟೆಯಲ್ಲಿ ಇಡ್ಲಿ ಜೊತೆಗೆ ಒಂದಿಷ್ಟು ಬೆಣ್ಣೆ ಕೂಡ ಬಿದ್ದಿತು. ವಾಹ್, ಸಾಂಬಾರ್ ಡಿಫ್ರೆಂಟಾಗಿ ಮಾಡಿದೆಯಾ ಲಕ್ಷ್ಮಿ, ಒಳ್ಳೆ ಮಲೆನಾಡೋರು ಮಾಡಿದ ಹಾಗಿದೆ. ಶೃಂಗೇರಿಗೆ ಹೋದಾಗ ಈ ರೀತಿ ಸಾಂಬಾರು ತಿಂದಿದ್ದು ನಾನು, ಭಾರಿ ಚೆನ್ನಾಗಿದೆ ಎನ್ನುತ್ತಾ ನಾಲಿಗೆ ಚಪ್ಪರಿಸಿದರು ರಾಯರು.
ನಾನು ಮಾಡಿದ್ದಲ್ಲ ಅಯ್ಯ, ಈ ಹುಡುಗಿನೇ ಮಾಡಿದ್ದು. ಬೆಳಿಗ್ಗೆಯಿಂದ ನನ್ನ ಜೊತೆಗೆ ಇತ್ತು ಈ ಹುಡುಗಿ ಎಂದಾಗ ಅದೇನೋ ಆಪ್ತತೆ ಕಂಡಳು ಅವರ ಸ್ವರದಲ್ಲಿ. ಸರಯು ಚೈತಾಲಿಗೆ ಇಡ್ಲಿ ಮುರಿದು ತಿನ್ನಿಸುತ್ತಿದ್ದಳು. ಓಹೋ, ಸರಿಯೂ ಪಾಕ, ಚೆನ್ನಾಗಿದೆ ಚೆನ್ನಾಗಿದೆ ಎನ್ನುತ್ತಾ ತಿಂಡಿ ತಿಂದು ಮುಗಿಸಿದರು. ರಾಯರು ಸಂತೋಷದಿಂದ ತಿಂಡಿ ತಿನ್ನುತ್ತಾ ಇದ್ದುದನ್ನು ಒಂದು ಜೊತೆ ಕಂಗಳು ನೋಡಿ ಅದ್ಯಾರಿಗೋ ವರದಿ ಮಾಡಿದ್ದವು. ಅವರಿನ್ನು ತಿಂಡಿ ತಿನ್ನುತ್ತಾ ಇರುವಾಗಲೇ ಲಕ್ಷ್ಮೀ ಎಂಬ ಕೂಗು ಸುಷ್ಮಾಳ ರೂಮಿನಿಂದ ಕೇಳಿಸಿತು. ಒಂದು ತಟ್ಟೆಯಲ್ಲಿ ತಿಂಡಿ, ಕಾಫಿ, ನೀರು ಎಲ್ಲ ಜೋಡಿಸಿಟ್ಟುಕೊಂಡು ಹೋಗಿ ಲಕ್ಷ್ಮಿಯವರು ಸುಷ್ಮಾಳ ರೂಮಿಗೆ ಹೋಗಿ ಕೊಟ್ಟು ಬಂದರು. ರಾಯರು ಸರಿಯೂ ಕಡೆ ತಿರುಗಿ, ನಿನ್ನ ತಿಂಡಿ ಆದಮೇಲೆ ನನ್ನ ರೂಮಿಗೆ ಬಾಮ್ಮ, ನಿನ್ನ ಜೊತೆ ಸ್ವಲ್ಪ ಮಾತಾಡೋಕ್ಕಿದೆ ಎಂದು ಹೇಳಿ ಮಹಡಿಯೇರಿ ಹೋದರು. ರಾಯರು ಅಲ್ಲಿಂದ ಎದ್ದು ಹೋದ ಮೇಲೆ ಅಲ್ಲಿ ಕೂರುವುದು ಹಿಂಸೆ ಎನಿಸಿ ಚೈತಾಲಿಗೆ ತಿಂಡಿ ತಿನ್ನಿಸುವ ನೆಪದಲ್ಲಿ ಹೊರಗೆ ಬಂದಳು ಸರಿಯು. ಹೊರಗೆ ಬರುವಾಗ ಅರುಣ್ ಎದುರಿಗೆ ಕಂಡನು. ಗುಡ್ ಮಾರ್ನಿಂಗ್ ಸರಿಯು, ಹೇಗಿದ್ದೀರಾ? ನೋವು ಕಡಿಮೆ ಆಯಿತಾ ಎಂದು ಆತ್ಮೀಯತೆಯಿಂದ ವಿಚಾರಿಸಿದನು. ಹಾಂ ಅರುಣ್ ಅವರೇ, ನೋವು ಕಮ್ಮಿಯಾಗಿದೆ. ನಿಮ್ಮ ಉಪಕಾರಕ್ಕೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಅವತ್ತು ನೀವು ಸಿಗದೇ ಇದ್ದಿದ್ದರೆ ನನ್ನ ಗತಿ ಏನಾಗ್ತಿತ್ತೋ ಏನೋ, ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ದೇವ್ರ ಹಾಗೆ ಬಂದು ನನ್ನನ್ನು ಕಾಪಾಡಿದ್ರಿ, ಸ್ವರದಲ್ಲಿ ಕೃತಜ್ಞತೆ ತುಂಬಿ ಹೇಳಿದಳು. ಅಯ್ಯೋ, ಅಷ್ಟೆಲ್ಲ ದೊಡ್ಡ ಮಾತಾಡಬೇಡಿ, ದೇವರ ದಯೆ ಸರಿಯಾದ ಸಮಯಕ್ಕೆ ನನ್ನನ್ನು ಅಲ್ಲಿಗೆ ತಲುಪಿಸಿದ. ಮನುಷ್ಯರು ಅಂದಮೇಲೆ ಒಬ್ರಿಗೊಬ್ಬರು ಆಗಲೇಬೇಕಲ್ವೇ ಎಂದು ಹೇಳುತ್ತಿರುವಾಗಲೇ ಅರುಣ್ ಎಂಬ ಕಂಚಿನ ಕಂಠದ ಕರೆ ಕೇಳಿಸಿತು. ಕರೆ ಬಂದ ಕಡೆ ಕಣ್ಣು ಹಾಯಿಸಿದಾಗ ಕಠಿಣ ಮೊಗದ ಸುಮಂತ್ ಅಲ್ಲಿ ಕಾಣಿಸಿದ. ತರಾತುರಿಯಿಂದ ಸರಯುವನ್ನು ಬೀಳ್ಕೊಟ್ಟು ಅರುಣ್ ಒಳಗೆ ಹೋದರೆ ಸರಯು ಹೊರಗೆ ನಡೆದಳು. ಹೊರಗೆ ಬಂದವಳು ಆ ಬಂಗಲೆಯ ಅಂದ ಚಂದ ನೋಡಿ ದಂಗಾದಳು. ಮನೆಯ ಮುಂದಿದ್ದ ಪೋರ್ಟಿಕೋದಲ್ಲಿ 6 ದುಬಾರಿಯಾದ ಕಾರುಗಳು ನಿಂತಿದ್ದವು. ಪಕ್ಕದಲ್ಲಿ ಇದ್ದ ಗ್ಯಾರೇಜ್ನಲ್ಲಿ ಅತೀ ದುಬಾರಿಯಾದ ಬೈಕುಗಳು, ಸೈಕಲ್ಗಳು, 2 ಜೀಪು ಸಹ ನಿಂತಿದ್ದವು. ಬಂಗಲೆಯ ಇಕ್ಕೆಲಗಳಲ್ಲೂ ವಿವಿಧ ರೀತಿಯ ಅಲಂಕಾರಿಕ ಗಿಡಗಳು ಕಣ್ಣಿಗೆ ಮುದ ನೀಡುವಂತಿದ್ದವು. ಮಧ್ಯಭಾಗದಲ್ಲಿದ್ದ ರಾಧಾಕೃಷ್ಣರ ಮೂರ್ತಿ ಎಂಥ ಅರಸಿಕನನ್ನಾದರೂ ಅರೆಕ್ಷಣ ಹಿಡಿದಿಡುವಷ್ಟು ಸುಂದರವಾಗಿತ್ತು. ಆ ಮೂರ್ತಿಯ ಸುತ್ತಲೂ ನಿರ್ಮಿಸಿದ್ದ ಕೃತಕ ಕೆರೆ, ಅದರಲ್ಲಿನ ನೈದಿಲೆ ಸರಯುವನ ಹೃದಯವನ್ನು ಅಪಹರಿಸಿದ್ದವು. ತೋಟದ ಒಂದು ಭಾಗದಲ್ಲಿ ವೃತ್ತಾಕಾರವಾದ ಕಾರಂಜಿ ನಿರ್ಮಿಸಿ ಕೆಲವು ಬಾತುಗಳನ್ನು ಬಿಟ್ಟಿದ್ದರು. ಮತ್ತೊಂದೆಡೆ ವಿವಿಧ ರೀತಿಯ ಮಲ್ಲಿಗೆ, ಸಂಪಿಗೆ, ದಾಸವಾಳ, ರಂಜಕ, ಮರುಗ, ದವನದ ಸಾಲು ಸಾಲು ಗಿಡಗಳಿದ್ದವು. ಅದರ ಮಧ್ಯದಲ್ಲಿ ನಗುತ್ತಿತ್ತು ತುಳಸಿಯ ಬೃಂದಾವನ.
ಅದರಲ್ಲಿದ್ದ ತುಳಸಿ ಗಿಡ ಹಸಿರಾಗಿ ನಳನಳಿಸುತ್ತಾ ಇದ್ದರೂ ಪೂಜೆ ಕಾಣದೆ ಬಹಳ ದಿನವಾದಂತೆ ಎನಿಸುತ್ತಿತ್ತು. ಹಾಗೆ ಮುನ್ನಡೆದು ಬಂದವಳಿಗೆ ಎದುರಾಗಿತ್ತು ಗುಲಾಬಿ ವನ. ಕೆಂಪು, ಬಿಳಿ, ಹಳದಿ, ತಿಳಿ ಗುಲಾಬಿ ಬಣ್ಣದ ಗುಲಾಬಿಗಳನ್ನು ನೋಡುತ್ತಾ ಅಲ್ಲಿಯೇ ನಿಂತವಳಿಗೆ ಗುರುಗುಡುವ ಸದ್ದು ಕೇಳಿದಾಗ ಭಯದಿಂದ ಅತ್ತಿತ್ತ ನೋಡಿದಳು. ಆಳೆತ್ತರದ ಸಿಂಹದಂಥ ನಾಯಿಯೊಂದು ಗುರುಗುಡುತ್ತಾ ಅವಳ ಕಡೆಗೆ ಹೆಜ್ಜೆ ಇಟ್ಟು ಬರುತ್ತಲಿತ್ತು. ಭಯದಿಂದ ಒಂದೊಂದೇ ಹೆಜ್ಜೆ ಹಿಂದಿಡುತ್ತಾ ನಡೆದವಳು ಕಲ್ಲೊಂದನ್ನು ಎಡವಿದಾಗ ಮುಗ್ಗರಿಸಿ ಬೀಳದಂತೆ ಅವಳ ಬಡನಡುವನ್ನು ಬಳಸಿತ್ತು ದೃಢವಾದ ಬಾಹುಗಳು. ಭಯದಿಂದ ಕಣ್ಣು ಮುಚ್ಚಿದ್ದವಳಿಗೆ ಕೇಳುತ್ತಿತ್ತು ಹಿತವಾದ ಲಬ್ಡಬ್ ಲಬ್ಡಬ್ ಬಡಿತ. ಸರಯು ಸೇರಿದ್ದು ಯಾರ ತೋಳನ್ನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಕೂಡ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು.